ನೀ ಹಾಂಗ ನೋಡಬ್ಯಾಡ.
ನೋಡಿ ಕೆಣಕ ಬ್ಯಾಡ.
ನಾನು ಅನ್ಭವಿಸು, ನಾನು ಅನ್ಭವಿಸು. ಯಾವ್ದೋ ಹುಡುಗಿ ಸಿಕ್ಕದು ಅವಳನ್ನ ಅನುಭವಿಸ್ತೀಯಲ್ಲ? ಹಾ, you love sex. ನೀನ್ ಹುಡುಗಿಯರ ಲಿಸ್ಟ್ ಅಲ್ಲಿ ಹೊಸ ಹುಡುಗಿ. ಬಾ, ನಾನು ಅನುಭವಿಸು, ಬಾ, ಬಾರೋ. ಯಾಕೆ ಯಾಕೆ ಹಾಗೆ ನಿಂತ್ಕೊಂಡಿದ್ಯಾ? ನನ್ ದೇಹ ನಿಂಗೆ ಇಷ್ಟ ಆಗ್ಲಿಲ್ವಾ? ಇಷ್ಟ ಆಗ್ಲಿಲ್ವಾ ನಿಂಗೆ? ಆಗಲ್ಲ ಅಲ್ಲ, ಅದೇ ಹಾಗಾಗತ್ತೆ ನಾಟಕ ಆಡಿದ್ರೆ. ಯಾಕೆ ಪಾಪ ಹುಡುಗಿನ ಬಲಿ ಹಾಕ್ತಿದ್ಯಾ ನಿನ್ನೆ ಕ್ಷುಲ್ಲಕ್ ನಾಟಕಕ್ಕೆ? ನೀ ನನ್ ಬಾಳಲ್ಲಿ ಬಂದಾಗಿಂದ ನೀನ್ ಯಾರು ಅಂತ ನಾನ್ ಚೆನ್ನಾಗಿ ಅರ್ಥ ಮಾಡ್ಕೊಂಡೆ. ನನ್ ಬುದ್ಧಿಗೆ ತಪ್ಪು ಕಲ್ಪನೆ ಕೊಡೋ ಪ್ರಯತ್ನ ಪಡ್ಬೇಡ. ನನ್ ಮನ್ಸ್ ಎಲ್ಲ ಅರ್ಥ ಮಾಡ್ಕೊಳತ್ತೆ. ಯಾಕೆ ಈ ರೀತಿ ನಾಟಕ ಮಾಡ್ತಿದ್ಯಾ? ನನ್ನಿಂದ ಏನ್ ತಪ್ಪಾಗಿದೆ? ಯಾಕೆ ನನ್ ಮನ್ಸ್ ನೋಯಿಸ್ತಿದ್ಯಾ? ಯಾಕೆ ನಿನ್ನಿಂದ ನನ್ ದೂರ ಮಾಡೋ ಪ್ರಯತ್ನ ಮಾಡ್
ಮಾಟೆ ಮಾಣಿಕ್ಯ ಮಾಯೇನೆ.
ಮಾತಾಡಲ್ಲ. ಯಾಕೆ ಯಾಕೆ ಮಾತಾಡ? ಹ್ಮ್ ಹ್ಮ್ ಸರಿ ಆಯ್ತು. ಓಕೆ, ಇದರಲ್ಲೇ ಇರು. ಕನ್ನಡ ಮಾತಾಡಲ್ಲ.
कन्नड़ा बात नहीं करेगा, नहीं करेगा।
ಗೇಟ್ ಬ್ಲಾಕ್ ಮಾಡ್ಕೊಂಡು ಕುತ್ಕೊಂತ ಇದೀವಿ. ಅವ್ನ್ ಯಾವನು ಅವ್ನು ಅವ್ನ್ ಬರ್ಲಿ, ನಮ್ಮನ್ನ ಆಟ ಆಡಿಸ್ತಾ ಇದ್ರೆ ನಾವ್ ಅವ್ನ ಆಟ ಆಡಿಸ್ತೀವಿ. ಹೇಳ.
ಜನ್ಮಗಳ ಮುಕ್ತಿದು, ಜೀವನದ ಸಂಪೂರ್ಣ.